ನಮಸ್ಕಾರ ಸ್ನೇಹಿತರೆ, ಮಧುಮಾಲಾಧ್ವನಿಸಿರಿ ಚಾನೆಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಆಪರೇಷನ್ ವಿಸ್ಮಯ ಪತ್ತೇದಾರಿ ಕಾದಂಬರಿಯ ಮುಂದಿನ ಸಂಚಿಕೆಯನ್ನ ಪ್ರಾರಂಭಿಸೋಣ. ಆಪರೇಷನ್ ವಿಸ್ಮಯ ಸಂಚಿಕೆ ಇಪ್ಪತ್ತೊಂದು. ಸೌಗಂಧಿಕಾ ದೇವಿಯವರ ಕೊಲೆ ಪ್ರಕರಣದ ವಿಚಾರಣೆಗಾಗಿ ಆಕೆಯ ಮನೆಯ ಬಾಡಿಗೆದಾರರಾದ ದಿನೇಶ್ ಹಾಗೂ ರಾಜೀವ್ ಎಂಬ ಹುಡುಗರನ್ನ ಪೊಲೀಸ್ ಠಾಣೆಗೆ ಕರೆಸಲಾಗಿತ್ತು. ಸಾಮ್ರಾಟ್ ವಿಚಾರಿಸುತ್ತಿರೋ ರೀತಿಗೆ ಬೆದರಿದ ಇಬ್ಬರು ಹುಡುಗರು ತಮ್ಮ ವರ್ತನೆಯಿಂದ ಬಹುಶಃ ಪೊಲೀಸರಿಗೆ ಅನುಮಾನ ಬಂದಿರಬಹುದೇ ಅಂತ ಯೋಚಿಸುತ್ತಿರುವಾಗಲೇ ಸಾಮ್ರಾಟ್ ಆ ಹುಡುಗರ ಮನದ ಮಾತನ್ನ ಅರಿತವನಂತೆ, ಎಸ್, ನೀವಿಬ್ರು ಏನ್ ಯೋಚನೆ ಮಾಡ್ತಿದ್ದೀರೋ ಅಂತ ನನಗೆ ಚೆನ್ನಾಗಿ ಗೊತ್ತು. ಖಂಡಿತ ನಿಮ್ಮಿಬ್ಬರ ಮೇಲೆ ನನಗೆ ಅನುಮಾನ ಇದ್ದೇ ಇದೆ. ನಾನು ಅನುಮಾನ ಪಡೋದಕ್ಕೂ ಒಂದು ಕಾರಣ ಇದೆ. ಈಗ ಸ್ವಲ್ಪ ಹೊತ್ತಿಗೆ ಮುಂಚೆ ನೀವೇ ಹೇಳಿದ್ರಿ, ನಿಮಗೂ ಅಲ್ಲಿನ ಕೆಲಸಗಾರರಿಗೂ ನಡುವೆ ಜಗಳ ಆದಾಗ ಸೌಗಂಧಿಕಾ ದೇವಿಯವರೇ ಬಂದು ನಿಮ್ಮ ಜಗಳವನ್ನ ಬಿಡಿಸಿ ನಿಮಗೆ ಬುದ್ಧಿ ಹೇಳಿದ್ರು ಅಂತ. ಅದೊಂದೇ ಕಾರಣ ಇಟ್ಕೊಂಡು ಯಾಕೆ ನೀವೇ ಈ ಕೊಲೆ ಮಾಡಿರಬಾರ್ದು? ಮೇ ಬಿ ಈಗ ನಾನು ಹೇಳೋ ವಿಷಯ ನಿಮಗೂ ಗೊತ್ತಿರ್ಬೋದು ಅಂದ್ಕೊಳ್ತೀನಿ. ಇತ್ತೀಚೆಗೆ ಮಾಧ್ಯಮದಲ್ಲಿ ಒಂದು ಸುದ್ದಿ ಪ್ರಸಾರ ಆಯಿತು. ಆಸ್ತಿ ಆಸೆಗೋಸ್ಕರ ಬಾಡಿಗೆ ಮನೆಯಲ್ಲಿದ್ದ ಹೊರ ರಾಜ್ಯದ ಯುವಕರೇ ಆ ಮನೆಯ ಮಾಲೀಕಳನ್ನ ಹೇಗೆ ಭೀಕರವಾಗಿ ಕೊಲೆ ಮಾಡಿದ್ರು ಅಂತ. ಆ ಘಟನೆಯಿಂದ ಪ್ರೇರಿತರಾಗಿ ನೀವು ಕೂಡ ಹಾಗೆ ಸೌಗಂಧಿಕಾ ದೇವಿಯವರನ್ನ ಕೊಲೆ ಮಾಡಿದ್ರು ಮಾಡಿರ್ಬೋದಲ್ಲ ಅಂತ ಅನುಮಾನದಿಂದ ಪ್ರಶ್ನಿಸಿದ್ದ. ಆ ಇಬ್ಬರು ಯುವಕರಿಗೆ ಸಾಮ್ರಾಟ್ ತಮ್ಮನ್ನ ಈ ರೀತಿ ಅನುಮಾನದಿಂದ ಪ್ರಶ್ನಿಸುತ್ತಿರುವುದನ್ನ ಸಹಿಸೋದಕ್ಕೆ ಆಗ್ಲಿಲ್ಲ. ಇನ್ನೂ ನಾವು ಸುಮ್ಮನಿದ್ರೆ ಖಂಡಿತ ಇವರು ನಮ್ಮನ್ನೇ ಅಪರಾಧಿಗಳನ್ನಾಗಿ ಮಾಡ್ತಾರೆ ಅಂತ ಅರಿತ ರಾಜೀವ್ ಒಡನೆಯೇ ಬಾಯಿ ತೆರೆದವನು, ಸರ್, ನೀವು ಯಾವ ವಿಷಯವನ್ನು ಇನ್ಯಾವುದೋ ವಿಷಯಕ್ಕೆ ಲಿಂಕ್ ಮಾಡಿ ನೀವು ಅನುಮಾನ ಪಡೋದಲ್ಲದೆ ನಮ್ಮನ್ನು ದಾರಿ ತಪ್ಪಿಸೋದಕ್ಕೆ ನೋಡ್ತಿದ್ದೀರಾ. ನಾವು ಹಳ್ಳಿ ಬಿಟ್ಟು ಇಲ್ಲಿಗೆ ಬಂದಿರೋದು ಓದಿ ವಿದ್ಯಾವಂತರಾಗಬೇಕು ಅಂತಾನೆ ಹೊರತು ಕೊಲೆ ಮಾಡಿ ಕೊಲೆಗಾರರಾಗಬೇಕು ಅಂತ ಅಲ್ಲ. ನಮ್ಮ ತಂದೆ ತಾಯಿ ನಮಗೆ ಒಳ್ಳೆ ಸಂಸ್ಕಾರ ಕೊಟ್ಟಿದ್ದಾರೆ. ಒಬ್ಬ ವ್ಯಕ್ತಿಯನ್ನ ಕೊಲೆ ಮಾಡುವಷ್ಟು ಕಟುಕರಲ್ಲ ನಾವು. ಅಷ್ಟಕ್ಕೂ ನಾವು ಆ ಘಟನೆ ನಡೆದ ದಿನದ ಬಳಿಕ ಪುನಃ ಎಸ್ಟೇಟ್ ಬಳಿ ಹೋಗೇ ಇರಲಿಲ್ಲ. ನಾವು ಮೊನ್ನೆಯಷ್ಟೇ ನಮ್ಮ ಹಳ್ಳಿಯಿಂದ ಬಂದ್ವಿ. ಬಂದ ನಂತರ ಎಸ್ಟೇಟ್ಗೆ ಹೋಗಿ ಸೌಗಂಧಿಕಾ ಅಮ್ಮ ಅವರ ಮಗನನ್ನ ಮಾತಾಡ್ಸ್ಕೊಂಡು ಬಂದ್ವಿ ಅಂತ ಹೇಳ್ದ. ಆತನ ಮಾತನ್ನ ದಿನೇಶ್ ಮುಂದುವರಿಸುತ್ತಾ, ಸೌಗಂಧಿಕಾ ಅಮ್ಮನೇ ನನಗೆ ಬಾಡಿಗೆ ಹಣ ಬೇಡ, ನೀವು ಓದಿ ವಿದ್ಯಾವಂತರಾದ್ರೆ ಅಷ್ಟೇ ಸಾಕು, ನೀವು ಇಲ್ಲಿರೋಷ್ಟು ದಿನ ಚೆನ್ನಾಗಿ ಓದ್ಕೊಂಡಿರಿ ಅಂತ ನಮಗೆ ಸಾಕಷ್ಟು ಬಾರಿ ಹೇಳಿದ್ರು. ಆದರೂ ನಾವು ನಮ್ಮ ಮನಸ್ತೃಪ್ತಿಗೆ ನಮ್ಮ ಕೈಲಾದಷ್ಟು ಬಾಡಿಗೆ ಹಣವನ್ನು ಅವರಿಗೆ ಕೊಡ್ತಿದ್ವಿ. ಆದರೆ ಆ ದಿನ ಎಸ್ಟೇಟ್ನಲ್ಲಿ ನಡೆದ ಆ ಘಟನೆ ಬಳಿಕ ನಾವು ಬಾಡಿಗೆ ಹಣ ಬೇಡ ಅಂತ ಎಷ್ಟು ಹೇಳಿದ್ರು ನೀವು ಕೇಳೋದೇ ಇಲ್ವಲ್ಲ, ಇನ್ಮೇಲಾದರೂ ಹಣ ಕೊಡೋದು ನಿಲ್ಲಿಸಿ ಅಂತ ಒತ್ತಾಯ ಮಾಡಿದ್ರು. ಬಾಡಿಗೆ ಹಣ ಕೊಡೋದಕ್ಕೆ ಅಂತಾನೆ ನಾವು ಎಸ್ಟೇಟ್ಗೆ ಹೋಗ್ತಿದ್ವಿ. ಈ ಕೆಲ ತಿಂಗಳಿಂದ ಬಾಡಿಗೆ ಹಣ ಕೊಡ್ತಿಲ್ಲ.
ಹಾಗಾಗಿ ನಾವು ಎಸ್ಟೇಟ್ ಹತ್ರ ತಲೆನೂ ಹಾಕಿಲ್ಲ. ನಮ್ಮ ಮೇಲೆ ಅಷ್ಟೊಂದು ಉದಾರತೆ ಪ್ರೀತಿ ಇಟ್ಕೊಂಡಿದ್ದ ಅಂತಹ ಕರುಣಾಮೂರ್ತಿಯನ್ನ ಕೊಲೆ ಮಾಡುವಷ್ಟು ಕೀಳು ಮಟ್ಟಕ್ಕೆ ನಾವು ಇಳಿದಿಲ್ಲ ಸರ್. ದಯವಿಟ್ಟು ನಮ್ಮ ಮಾತನ್ನ ನಂಬಿ. ಈ ಕೊಲೆಗೂ ನಮಗೂ ಯಾವುದೇ ಸಂಬಂಧ ಇಲ್ಲ ಸರ್ ಅಂತ ಹೇಳ್ದ. ಆ ಯುವಕರ ಮಾತಿನಲ್ಲಿದ್ದ ಸ್ಪಷ್ಟತೆ ಅವರಿಗೂ ಹಾಗೂ ಸೌಗಂಧಿಕಾ ದೇವಿಯವರ ಕೊಲೆಗೂ ಯಾವುದೇ ಸಂಬಂಧ ಇಲ್ಲ ಅಂತ ಸಾರಿ ಹೇಳ್ತಿದ್ರು. ತನ್ನ ಅನುಮಾನವನ್ನ ಸಂಪೂರ್ಣವಾಗಿ ಬಗೆಹರಿಸಿಕೊಳ್ಬೇಕು ಅಂತ, ಸರಿ, ನಾನು ನಿಮ್ಮ ಮಾತನ್ನ ನಂಬ್ತೀನಿ, ಆದ್ರೂ ನಿಮ್ಮ ಮೇಲೆ ನನಗೆ ಸಂಪೂರ್ಣ ನಂಬಿಕೆ ಬರಬೇಕು ಅಂದ್ರೆ ನೀವು ಈ ಕೂಡಲೇ ನಮ್ಮ ಪಿ ಸಿ ಜೊತೆ ಹೋಗಿ ಫಿಂಗರ್ ಪ್ರಿಂಟ್ಸ್ ಟೆಸ್ಟ್ ಮಾಡಿಸ್ಬೇಕು ಅಂತ ಸಾಮ್ರಾಟ್ ಹೇಳಿದಾಗ ಆ ಯುವಕರು, ಖಂಡಿತ ಸರ್, ನಾವು ಪರೀಕ್ಷೆಗೆ ತಯಾರಿದ್ದೀವಿ ಅಂತ ಹೊರಡಲು ತಯಾರಾಗಿ ಮತ್ತೊಬ್ಬ ಕಾನ್ಸ್ಟೇಬಲ್ನೊಂದಿಗೆ ಫೊರೆನ್ಸಿಕ್ ಲ್ಯಾಬ್ನತ್ರ ಹೊರಟರು. ಆ ಮೂವರು ಹೊರಹೋದ ಕೆಲ ಗಂಟೆಗಳ ಬಳಿಕ ವಿಸ್ಮಯ ಎಸ್ಟೇಟ್ನಿಂದ ಹಿಂದಿರುಗಿದ ಹೆಡ್ ಕಾನ್ಸ್ಟೇಬಲ್ ಮಾದೇವಯ್ಯ ಇನ್ಸ್ಪೆಕ್ಟರ್ ಸಾಮ್ರಾಟ್ನ ಬಳಿ ಬಂದವನು, ಸಾಹೇಬ್ರೆ, ನೀವು ಹೇಳ್ದ ಹಾಗೆ ನಾನು ಡಾಕ್ಟರ್ ಅಜಯ್ ಅವರ ಸಹಾಯದಿಂದ ಎಸ್ಟೇಟ್ನ ಎಲ್ಲಾ ಪುರುಷ ಕೆಲಸಗಾರರ ಫಿಂಗರ್ ಪ್ರಿಂಟ್ಸ್ ಪರೀಕ್ಷೆ ಮಾಡಿಸ್ದೆ. ಬಹುಶಃ ರಿಪೋರ್ಟ್ ನಾಳೆ ರೆಡಿಯಾಗ್ಬೋದು ಅಂದಿದ್ದಾರೆ ಅಂತ ಆತ ತನ್ನ ಮಾತನ್ನ ಮುಗಿಸೋದ್ರೊಳಗಾಗಿ ದಿನೇಶ್ ಹಾಗೂ ರಾಜೀವ್ನನ್ನ ಪರೀಕ್ಷೆಗೆಂದು ಹೊರ ಕರೆದುಕೊಂಡು ಹೋಗಿದ್ದ ಪಿಸಿ ಅವರಿಬ್ಬರೊಡನೆ ಹಿಂತಿರುಗಿ ಸ್ಟೇಷನ್ಗೆ ಬಂದಿದ್ದ. ಸರ್, ನೀವು ಹೇಳ್ದ ಹಾಗೆ ಇವರಿಬ್ಬರ ಫಿಂಗರ್ ಪ್ರಿಂಟ್ಸ್ನ ಟೆಸ್ಟ್ಗೆ ಕೊಟ್ಟಾಗಿದೆ, ಟೆಸ್ಟ್ ರಿಪೋರ್ಟ್ ನಾಳೆ ಕೊಡ್ತಾರಂತೆ ಅಂತ ಮಾದೇವಯ್ಯ ಹೇಳಿದ ಮಾತುಗಳನ್ನೇ ಅವನು ಕೂಡ ಪುನರಾವರ್ತಿಸಿದ್ದ. ಪೊಲೀಸ್ ಕಾನ್ಸ್ಟೇಬಲ್ನ ಮಾತುಗಳನ್ನ ಕೇಳಿದ ಸಾಮ್ರಾಟ್ ದಿನೇಶ್ ಹಾಗೂ ರಾಜೀವ್ ಕಡೆ ತಿರುಗಿ, ನೋಡಿ, ನಾಳೆ ನಾನು ಹೇಳಿ ಕಳಿಸಿದಾಗ ನೀವು ಮತ್ತೆ ಸ್ಟೇಷನ್ಗೆ ಬರ್ಬೇಕಾಗತ್ತೆ. ಒಂದು ವೇಳೆ ಏನಾದ್ರೂ ನನ್ನಿಂದ ತಪ್ಪಿಸಿಕೊಳ್ಳೋ ಪ್ರಯತ್ನ ಮಾಡಿದ್ರೆ ಪರಿಣಾಮ ನೆಟ್ಟಾಗಿರಲ್ಲ ಅಂತ ಎಚ್ಚರಿಕೆ ನೀಡಿದ್ದ. ಸಾಮ್ರಾಟ್ನ ಮಾತಿಗೆ ಪ್ರತಿಕ್ರಿಯಿಸಿದ ಅವರಿಬ್ರು, ಸರ್, ನಾವು ತಪ್ಪೇ ಮಾಡಿದ ಅಂದ್ಮೇಲೆ ತಪ್ಪಿಸಿಕೊಳ್ಳೋದಕ್ಕೆ ಯಾಕೆ ಪ್ರಯತ್ನ ಪಡ್ತೀವಿ, ಖಂಡಿತ ನಾಳೆ ಸ್ಟೇಷನ್ಗೆ ಬಂದೇ ಬರ್ತೀವಿ ಅಂತ ಹೇಳಿದ್ರು. ಆ ಹುಡುಗರ ಮಾತಿನಲ್ಲಿದ್ದ ಆತ್ಮವಿಶ್ವಾಸವನ್ನ ಕಂಡು ಒಂದು ಕ್ಷಣ ಬೆರಗಾದ ಸಾಮ್ರಾಟ್, ಹೌದೌದು, ಮಾತಿನಲ್ಲೇ ಮೋಡಿ ಮಾಡೋ ವಿದ್ಯೆ ನಿಮ್ಮಂಥವರಿಗೆ ಚೆನ್ನಾಗಿಯೇ ಕರಗತವಾಗಿರುತ್ತೆ, ಸರಿ ಸರಿ ನೀವಿನ್ನ ಹೊರಡಿ ಅನ್ನುತ್ತಿದ್ದ ಹಾಗೆ ರಾಜೀವ್ ಹಾಗೂ ದಿನೇಶ್ ಸ್ಟೇಷನ್ ಇಂದ ಹೊರ ಬಂದಿದ್ರು. ಆ ಇಬ್ಬರು ಹುಡುಗರು ಹೊರ ಹೋಗುವುದನ್ನೇ ದಿಟ್ಟಿಸುತ್ತಿದ್ದ ಸಾಮ್ರಾಟ್ನನ್ನ ಗಮನಿಸಿದ ಮಾದೇವಯ್ಯ, ಅದ್ಯಾಕ್ ಸಾಹೇಬ್ರೆ ಆ ಹುಡುಗರು ಹೋದ ದಾರಿಯನ್ನೇ ಹೀಗೆ ದಿಟ್ಟಿಸಿ ನೋಡ್ತಿದ್ದೀರಾ ಅಂತ ಕುತೂಹಲದಿಂದ ಕೇಳಿದಾಗ, ಏನಿಲ್ಲ ಮಾದೇವಯ್ಯ, ಆ ಹುಡುಗರು ಮಾತಾಡ್ತಿದ್ದ ವೈಖರಿಯನ್ನ ಅಬ್ಸರ್ವ್ ಮಾಡಿದ್ರ. ಅವರು ಅಷ್ಟು ಆತ್ಮವಿಶ್ವಾಸದಿಂದ ಮಾತಾಡ್ತಿದ್ದಾರೆ ಅಂದ್ರೆ ಬಹುಶಃ ಸೌಗಂಧಿಕ ದೇವಿಯವರ ಕೊಲೆಗೂ ಆ ಹುಡುಗರಿಗೂ ಯಾವ ಸಂಬಂಧವೂ ಇಲ್ವೇನೋ ಅನಿಸ್ತಿದೆ ಅಂತ ಹೇಳಿದ್ದ. ಸಾಮ್ರಾಟ್ನ ಮಾತುಗಳನ್ನ ಕೇಳಿ ಅಚ್ಚರಿಗೊಂಡ ಮಾದೇವಯ್ಯ, ಏ ಇದೇನ್ ಸಾಹೇಬ್ರೆ ಹೀಗೆ ಹೇಳ್ತಿದ್ದೀರಾ? ಆ ಹುಡುಗರು ಕೊಲೆಗಾರರಲ್ಲ ಅಂತ ಬರೀ ಬಾಯಿ ಮಾತಿಂದ ಹೇಳೋದಕ್ಕೆ ಸಾಧ್ಯನಾ ಸಾಹೇಬ್ರೆ? ಇಷ್ಟಕ್ಕೂ ನಾಳೆ ರಿಪೋರ್ಟ್ ಬಂದ್ಮೇಲೆ ಎಲ್ಲ ಗೊತ್ತಾಗುತ್ತಲ್ಲ, ಈಗ ಯಾಕೆ ಸುಮ್ಮನೆ ತಲೆ ಕೆಡ್ಸ್ಕೊಳ್ಳೋದು ಅಂತ ಅಂದ. ಮಾದೇವಯ್ಯನ ಮಾತುಗಳು ಸಾಮ್ರಾಟ್ನಿಗೂ ಸರಿ ಅನ್ನಿಸ್ತು. ಹೌದು ಮಾದೇವಯ್ಯ, ನೀವ್ ಹೇಳೋದ್ ಸರಿನೇ ಅಂತ ತನ್ನ ಕೈಗಡಿಯಾರವನ್ನೊಮ್ಮೆ ನೋಡ್ಕೊಂಡವನು ತನ್ನ ತಲೆಯ ಮೇಲೆ ಕೈ ಇಟ್ಕೊಳ್ತಾ, ಛೇ, ಎಂಥ ಕೆಲ್ಸ ಆಗೋಯ್ತು, ಈ ಕೆಲಸದ ನಡುವೆ ಸಮಯ ಹೋಗಿದ್ದೇ ಗೊತ್ತಾಗ್ಲಿಲ್ಲ. ನಾನಿವತ್ತು ಮನೆಗ್ ಬೇಗ ಹೋಗ್ಬೇಕು. ಸರಿ ಮಾದೇವಯ್ಯ, ನಾನು ಹೊರಡ್ತೀನಿ, ನೀವು ಕೂಡ ನಿಮ್ಮ ಕೆಲಸದ ಅವಧಿ ಮುಗಿದ್ಮೇಲೆ ಹೊರಡಿ ಅಂತ ಹೇಳಿ ತಾನು ಕುಳಿತಲ್ಲಿಂದ ಎದ್ದು ಹೊರಡೋದಕ್ಕೆ ತಯಾರಾಗುತ್ತಿದ್ದ ಅವನನ್ನೇ ಆಶ್ಚರ್ಯದಿಂದ ನೋಡಿದ ಮಾದೇವಯ್ಯ, ಏನ್ ಸಾಹೇಬ್ರೆ ಇವತ್ತು ಇಷ್ಟು ಬೇಗ ಮನೆಗೆ ಹೋಗ್ತಿದ್ದೀರಾ? ಇಲ್ಲಾಂದ್ರೆ ರಾತ್ರಿ ಎಷ್ಟೊತ್ತಾದ್ರೂ ಕೂಡ ನೀವು ಮನೆಗೆ ಹೊರಡೋದೇ ಇಲ್ವಲ್ಲ, ಮನೇಲಿ ಇವತ್ತೇನಾದ್ರೂ ವಿಶೇಷ ಇದೆಯಾ ಅಂತ ಕೇಳ್ದ. ವಿಶೇಷ ಏನಿಲ್ಲ ಮಾದೇವಯ್ಯ, ಇವತ್ತು ನನ್ನ ಹುಟ್ಟಿದ ದಿನ, ನನಗೆ ಅದ್ರ ಬಗ್ಗೆ ಯಾವ ಆಸಕ್ತಿನೂ ಇಲ್ಲ. ಆದ್ರೆ ನಮ್ಮನೇಲಿ ಇದ್ದಾರಲ್ಲ, ಒಬ್ಳು ನನ್ನ ಹೆತ್ತವಳು, ಮತ್ತೊಬ್ಳು ನನ್ನ ಕಟ್ಕೊಂಡವಳು. ಅವರಿಬ್ಬರ ಬಲವಂತಕ್ಕೆ ಮಣಿದು ನಾನಿವತ್ತು ಬೇಗ ಹೊರಟಿದ್ದೀನಿ ಅಷ್ಟೇ ಅಂತ ಹೇಳ್ದ. ಆಹಾ, ನೀವೇನ್ ಸಾಹೇಬ್ರೆ, ಎಂತೆಂಥ ಕೊಲೆಗಡುಕರು ರೌಡಿಗಳಿಗೆ ಹೆದರದಂಥವ್ರು ನಿಮ್ಮ ಮನೆ ಹೆಂಗಸರಿಗೆ ಹೆದರೋದನ್ನ ನೋಡ್ತಿದ್ರೆ ನನಗೆ ನಗು ಬರುತ್ತೆ ಅಂತ ತಮಾಷೆಯಿಂದ ಹೇಳಿದಾಗ, ಏನ್ರಿ ಮಾದೇವಯ್ಯ, ನನ್ನೇ ತಮಾಷೆ ಮಾಡ್ತೀರಲ್ಲ, ಇದು ಕೇವಲ ನನ್ನೊಬ್ಬನ ಕಥೆಯಲ್ಲ, ಮದುವೆಯಾದ ಪ್ರತಿ ಗಂಡಸರ ಹಣೆ ಬರಾನೂ ಇಷ್ಟೆ. ಅಲ್ಲ, ನನ್ಗೆ ತಮಾಷೆ ಮಾಡ್ತೀರಲ್ಲ, ಯಾಕೆ ನೀವು ಮನೆಗೆ ಲೇಟಾಗಿ ಹೋದ್ರೆ ನಿಮ್ ಹೆಂಡತಿ ಸುಮ್ನಿರ್ತಾರಾ ಅಂತ ಕೇಳ್ದ. ಹೆಂಡತಿ ವಿಷಯ ಬರುತ್ತಿದ್ದಂತೆ ಗಲಿಬಿಲಿಗೊಂಡ ಮಾದೇವಯ್ಯ, ಅಯ್ಯಯ್ಯೋ, ಇಂಥ ತಂಪು ಹೊತ್ತಿನಲ್ಲಿ ಯಾಕೆ ಸಾಹೇಬ್ರೆ ಅವಳನ್ನ ನೆನಪು ಮಾಡ್ತೀರಾ? ನೀವ್ ಹೇಳಿದ್ದೆಲ್ಲ ನಿಜ, ನಾನ್ ಯಾವಾಗ್ಲೂ ಬೇಗ ಮನೆಗೆ ಹೋಗ್ಬೇಕು ಅನ್ನೋದು ಯಾಕೆ ಅಂದ್ಕೊಂಡಿದ್ದೀರಾ? ನಾನು ಏನಾದ್ರೂ ಒಂದು ದಿನ ಮನೆಗೆ ಲೇಟಾಗಿ ಹೋದೆ ಅಂದ್ರೆ ನನ್ನ ಹೆಂಡತಿ ನನ್ಗೆ ಅಷ್ಟೋತ್ರ ಸಹಸ್ರನಾಮಾರ್ಚನೆ ಎಲ್ಲಾನು ಒಟ್ಟಿಗೆ ಮಾಡ್ತಾಳೆ. ಅವಳ ಬೈಗುಳಗಳಿಂದ ತಪ್ಪಿಸ್ಕೋಬೇಕು ಅಂದ್ರೆ ನಾನ್ ಮನೆಗೆ ಬೇಗ ಹೋಗ್ಲೇಬೇಕು ಅಂತ ನಿರಾಸೆಯಿಂದ ಹೇಳಿದ್ದ. ಈಗ ನಗೋ ಸರದಿ ಸಾಮ್ರಾಟ್ನದಾಗಿತ್ತು. ಆತನ ಮುಖದಲ್ಲಿ ನಗುವನ್ನ ಗಮನಿಸಿದ ಮಾದೇವಯ್ಯ, ಏನ್ ಸಾಹೇಬ್ರೆ ನೀವು ನನಗೆ ತಮಾಷೆ ಮಾಡ್ತೀರಾ ಅಂತ ಕೇಳಿ ಈಗ ನೀವೇ ನಂಗೆ ತಮಾಷೆ ಮಾಡ್ತಿದ್ದೀರಾ ಅಂತ ಸಪ್ಪೆ ಮಾಡ್ಕೊಂಡ್ ಕೇಳ್ದಾಗ, ಅಯ್ಯೋ ಸಾರಿ ಕಣ್ರಿ ಮಾದೇವಯ್ಯ, ನಾನ್ ನಿಮ್ಗೆ ತಮಾಷೆ ಮಾಡ್ತಿಲ್ಲ, ಮದುವೆಯಾದ ಗಂಡಸರ ವಾಸ್ತವಿಕ ಜೀವನವನ್ನ ನೆನೆಸ್ಕೊಂಡು ನಂಗೆ ನಗು ಬಂತು ಅಷ್ಟೇ ಅಂತ ಅಂದ. ಸಾಹೇಬ್ರೆ, ಹೆಂಡತಿಯರ ವಿಷಯದ ಮಧ್ಯದಲ್ಲಿ ನಿಮ್ಗೆ ಶುಭಾಶಯ ಹೇಳೋದನ್ನೇ ಮರ್ತ್ಬಿಟ್ಟೆ. ನಿಮ್ಗೆ ಜನ್ಮದಿನದ ಶುಭಾಶಯಗಳು ಸಾಹೇಬ್ರೆ. ಆ ದೇವರು ನಿಮ್ಗೆ ಆಯಸ್ಸು ಆರೋಗ್ಯ ಕೊಟ್ಟು ಕರುಣಿಸಲಿ ಅಂತ ಶುಭ ಕೋರ್ದಾಗ ಅದಕ್ಕೆ ಪ್ರತಿಯಾಗಿ ಧನ್ಯವಾದವನ್ನ ತಿಳಿಸಿದ ಸಾಮ್ರಾಟ್, ಸರಿ ಮಾದೇವಯ್ಯ, ನಾನಿನ್ನು ಹೊರಡ್ತೀನಿ. ಇನ್ನೂ ತಡ ಮಾಡಿದ್ರೆ ನಿಮ್ಮ ಮನೆಯ ಹಾಗೆ ನಮ್ಮ ಮನೆಯಲ್ಲೂ ಅಷ್ಟೋತ್ರ ಸಹಸ್ರನಾಮಾರ್ಚನೆ ಶುರು ಆಗ್ಬೋದು ಅಂತ ಬಾಗಿಲ ಬಳಿ ಬಂದವನು ಒಂದು ಕ್ಷಣ ಯಾವುದೋ ವಿಚಾರ ನೆನಪಾದವರಂತೆ ಪುನಃ ಎರಡೆಜ್ಜೆ ಹಿಂದೆ ಬಂದು, ಮಾದೇವಯ್ಯ, ಇನ್ನೊಂದು ವಿಷಯ, ನನಗೂ ಅದ್ವೈತ್ ದೇಶಪಾಂಡೆ ಬಗ್ಗೆ ಅಷ್ಟೇನೂ ಗೊತ್ತಿಲ್ಲ. ನಾನು ಅವರ ಬಗ್ಗೆ ಸಾಕಷ್ಟು ತಿಳ್ಕೋಬೇಕಾಗಿದೆ. ದೇಶಪಾಂಡೆ ಕುಟುಂಬಕ್ಕೆ ಯಾರಾದರೂ ಆಪ್ತರು ಅನಿಸಿಕೊಂಡವರು ಇದ್ದೇ ಇರ್ತಾರೆ. ಅವರು ಯಾರು ಅಂತ ತಿಳ್ಕೊಂಡು ನಾಳೆ ಸ್ಟೇಷನ್ಗೆ ಕರೆಸೋ ವ್ಯವಸ್ಥೆ ಮಾಡಿ ಅಂತ ಹೇಳಿ ಸ್ಟೇಷನ್ನಿಂದ ಹೊರ ನಡೆದಿದ್ದ. ಆ ದಿನ ಸಂಜೆ ತನ್ನ ಮನೆಯವರೊಂದಿಗೆ ದೇವಾಲಯಕ್ಕೆ ತೆರಳಿ ಪೂಜೆಯನ್ನ ಮುಗಿಸಿ ಹಿಂದಿರುಗುತ್ತಿದ್ದ ಸಂದರ್ಭದಲ್ಲಿ ದೇವಸ್ಥಾನದಿಂದ ಸ್ವಲ್ಪ ದೂರದಲ್ಲಿ ಸಾಮ್ರಾಟ್ನಿಗೆ ಕಂಡ ಆ ಒಂದು ದೃಶ್ಯ ಆತನಿಗೆ ಅಕ್ಷರಶಃ ಅಚ್ಚರಿಯನ್ನುಂಟು ಮಾಡಿತ್ತು. ಪ್ರತ್ಯಕ್ಷವಾಗಿ ಕಂಡರೂ ಪ್ರಮಾಣಿಸಿ ನೋಡು ಎಂಬ ಮಾತನ್ನ ನಂಬಿದ್ದ ಸಾಮ್ರಾಟ್ ದುಡುಕಿ ಯಾವ ನಿರ್ಧಾರವನ್ನೂ ತೆಗೆದುಕೊಳ್ಳೋದು ಬೇಡ ಅಂತ ತೀರ್ಮಾನಿಸಿ ಆ ಕ್ಷಣ ಯಾವುದೇ ಪ್ರತಿಕ್ರಿಯೆ ನೀಡದೆ ತನ್ನ ಮನೆಯವರೊಂದಿಗೆ ಮನೆಗೆ ಹಿಂದಿರುಗಿದ್ದ. ತಾನು ಕಂಡ ಆ ದೃಶ್ಯವೇ ಸೌಗಂಧಿಕಾ ದೇವಿಯ ಕೊಲೆಯ ರಹಸ್ಯವನ್ನ ಭೇದಿಸೋದಲ್ಲಿ ಮುಖ್ಯ ಆಧಾರ ಆಗ್ಬೋದು ಅನ್ನೋ ಸಣ್ಣ ಸುಳಿವು ಕೂಡ ಆ ಕ್ಷಣದಲ್ಲಿ ಸಾಮ್ರಾಟ್ನಿಗೆ ಇರಲಿಲ್ಲ. ಅಷ್ಟಕ್ಕೂ ದೇವಸ್ಥಾನದ ಹಾದಿಯಲ್ಲಿ ಸಾಮ್ರಾಟ್ನ ಕಣ್ಣಿಗೆ ಕಂಡಂತ ದೃಶ್ಯ ಯಾವುದಿರ್ಬೋದು? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಕತೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ನ ಮೂಲಕ ನಮ್ಮೊಂದಿಗೆ ಹಂಚಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು.